ರಾಜ್ಯಪಾಲರ ಭಾಷಣದ ಮೇಲೆ ಮಾತಾಡೋದಕ್ಕೆ ನಿಮಗೆ ಏನೂ ಇಲ್ಲ, ಅದಕ್ಕೆ ದಿಕ್ಕು ತಪ್ಪಿಸ್ತಾ ಇದ್ದೀರಾ.
ಅದಕ್ಕೆ ಹೇಳ್ತಾ ಇದೀವಿ ಅಷ್ಟೇ. ಈಗ
ಅದ್ರೊಳಗೆ ಏನಾದ್ರು ತಾನೇ ಮಾತಾಡೋದು, ಮಾತಾಡಿ ಏನಾದ್ರು ಇದ್ರೆ ತಾನೇ ಮಾತಾಡೋದು.
ಸರ್ಕಾರ ಮಾಡೋ ಒಳ್ಳೆ ಕೆಲಸಗಳಿಂದ
ಬೇಗ ಮುಗಿಸಿ.
ಸರ್ಕಾರ ಮಾಡ್ತಾ ಒಳ್ಳೆ ಕೆಲಸಗಳಿಂದ ನಿಮ್ಗೆ ಸರಿ ಆಗ್ತಾ ಇಲ್ಲ ಪಾಪ.
ಸುಮ್ಮನೆ ಮುಕ್ಕಾಲು ಗಂಟೆ ಆಯ್ತು.
ಇನ್ನೊಂದು ಬಹಳ ಗಂಭೀರವಾಗಿರುವಂತಹ ವಿಷಯ ಏನಂತ ಕೇಳಿದ್ರೆ, ಕಳೆದ ಕೆಲವು ತಿಂಗಳುಗಳಿಂದ ಅಥವಾ ಕೆಲವು ವರ್ಷಗಳಿಂದ ಜಾತಿ ಗಣತಿಯ ಬಗ್ಗೆ ಚರ್ಚೆಗಳು ನಡೀತಾ ಇದೆ.
ನೀವು
ಜಾತಿ ಗಣತಿಯನ್ನ ನಾಳೆ ಬಿಡುಗಡೆ ಮಾಡ್ತೀನಿ, ನಾಡಿ ಜಾರಿಗೆ ತರ್ತೀನಿ, ಹಿಂಗೆಲ್ಲ ಹೇಳ್ತಾ ಇದ್ದಾರೆ. OBC ಮುಖ್ಯಮಂತ್ರಿ ಅನ್ನುವಂಥ ಗೌರವ ಇಡೀ ರಾಜ್ಯ ಜನರಿಗಿದೆ. ನಾನು ಈ ಸದನದ ಮುಖಾಂತರ ಆಗ್ರಹ ಮಾಡ್ತೇನೆ, ಕಾಂತರಾಜು ವರದಿಯನ್ನ ಯಾವತ್ತು ಜಾರಿ ತರ್ತೀರಿ ಹೇಳಿ, ಕಾಂತರಾಜು ವರದಿಯನ್ನ ಯಾವತ್ತು ಬಹಿರಂಗ ಮಾಡ್ತೀರಿ ಹೇಳಿ. ಇಲ್ಲಿಯ ತನಕ ಕಾಂತರಾಜು ವರದಿ ಏನಾಗಿದೆ ಅಂತ ಈ ಸರ್ಕಾರ ಹೇಳ್ತಾ ಇಲ್ಲ. ಪತ್ರಿಕೆಗಳಲ್ಲಿ ಬರುತ್ತೆ ಕಾಂತರಾಜು ವರದಿಗೆ ಸೆಕ್ರೆಟರಿ ಸೈನ್ ಹಾಕ್ಲಿಲ್ಲ ಅಂತ ಒಂದ್ಸರಿ ಹೇಳ್ತಾರೆ, ಇನ್ನೊಂದ್ಸರಿ ಹೇಳ್ತಾರೆ ಕಾಂತರಾಜು ವರದಿಯನ್ನ ಲಾಕರಲ್ಲಿ ಇಟ್ಟಿದ್ವಿ ನಾವು, ಅದು ಎಲ್ಲೋಗಿದೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಿಂದುಳಿದ ವರ್ಗದ ಬಗ್ಗೆ ನಿಜವಾದಂತಹ ಕಾಳಜಿ ಇದ್ದಿದ್ರೆ ನೀವು ಕಾಂತರಾಜು ವರದಿಯನ್ನ ಬಹಿರಂಗ ಮಾಡಿ. ಯಾಕೆ ಕಾಂತರಾಜು ವರದಿಯನ್ನ ಬಹಿರಂಗ ಮಾಡ್ಲಿಕ್ಕೆ ಯಾಕೆ ನೀವು ಹಿಂದೆ ಹೊಡಿತಾ ಇದ್ದೀರಿ? ಕಾಂತರಾಜು ವರದಿಯಲ್ಲಿ ಅಂತ ಅಪಾಯ ಏನಿದೆ? ನಾವು ಕಳೆದ ಕೇಳಬೇಕಿತ್ತು ನೀವು 2015ರಲ್ಲಿ ಮಾನ್ಯ ಅಧ್ಯಕ್ಷರೇ, ಬ್ಯಾಕ್ವರ್ಡ್ ಕ್ಲಾಸಿನ ಕಾರ್ಯದರ್ಶಿಗಳು ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ, ನಾವು ಕಾಂತರಾಜು ವರದಿಯನ್ನ ಕೊಡ್ಲಿಕ್ಕೆ ತಯಾರಿದೀವಿ ಅಂತ. ಯಾಕೆ ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಲಿಲ್ಲ? ಒಂದು ಕಡೆ ಸೆಕ್ರೆಟರಿಯೇ ಸೈನ್ ಹಾಕಿಲ್ಲ ಅಂತ ಜಯಪ್ರಕಾಶ್ ಹೆಗಡೆ ಆಮೇಲೆ ಹೇಳ್ತಾರೆ, ಕಾಂತರಾಜು ವರದಿ ಎಲ್ಲೋಗಿದೆ ಅಂತ ಗೊತ್ತಿಲ್ಲ. 165 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಕಾಂತರಾಜು ವರದಿಯನ್ನ ಸಿದ್ಧ ಮಾಡಿ 2 ಟರ್ಮ್ ಅಧ್ಯಕ್ಷ ಆಗಿದ್ರು ಅವರು. 2 ಟರ್ಮ್ ಅಧ್ಯಕ್ಷ ಆಗಿದ್ರು. ಹೆಂಗೆ ಅವರು ಅಧ್ಯಕ್ಷ ಆದ್ಮೇಲೆ ರಿಪೋರ್ಟ್ ಕೊಡದಲೆ ವಾಪಸ್ ಹೋಗ್ಲಿಕ್ಕೆ ಹೆಂಗ್ ಬಿಟ್ರು ನೀವು? 2 ವರ್ಷದಿಂದ 2 ಟರ್ಮ್ ರಾಜ್ಯ ಅಧ್ಯಕ್ಷರಾಗಿ, ಬ್ಯಾಕ್ವರ್ಡ್ ಕಮಿಷನ್ ಅಧ್ಯಕ್ಷರಾಗಿ ವರದಿ ಕೊಡಲು ವಾಪಸ್ ಹೋಗ್ತಾರೆ ಅಂತಂದ್ರೆ ಈ ರಾಜ್ಯಕ್ಕೆ ಮಾಡಿದಂತ ಅನ್ಯಾಯ ಅಲ್ವಾ?
ಪದ್ಧತಿ ಇಲ್ಲದವ್ರ ಬಾಯಲ್ಲಿ ಭಗವದ್ಗೀತೆ.
185 ಕೋಟಿ ರೂಪಾಯಿ ಏನಾಗಿದೆ ಅಂತ ಈ ರಾಜ್ಯ ಜನ ಕೇಳ್ಬೇಕಲ್ಲ. ಮುಖ್ಯಮಂತ್ರಿಗಳಿಗೆ ತನಗೆ ಅಪಾಯ ಬಂದಾಗ ಜಾತಿ ಗಣತಿ ವಿಷಯವನ್ನು ಯಾಕೆ ಕೇಳ್ತೀರಿ? ತನ್ನಿ ಹಾಗಾರೆ ನಾಡಿದ್ದು ಬಜೆಟ್ ಅಧಿವೇಶನ 21ನೇ ತಾರೀಕಿನ ಮುಗಿಯೋದ್ರೊಳಗೆ ನಾನು ಕಾಂತರಾಜು ವರದಿಯನ್ನ ಬಹಿರಂಗ ಮಾಡ್ತೀನಿ ಅಂತ ಹೇಳಿ ನೋಡೋಣ. ಹಾಗಾದ್ರೆ ನಮಗೆ ಬೇಕಾಗಿದೆ ಕಾಂತರಾಜು ವರದಿ ಎಲ್ಲಿದೆ ಅಂತ ಹುಡುಕಿ ಕೊಡಿ ಅಂತ ಕೇಳ್ತೀನಿ ನಾನು. ಕಾಂತರಾಜು ವರದಿ ಎಲ್ಲಿದೆ ಅಂತ ಹೇಳಿ ಹಾಗಾದ್ರೆ.
ಓಕೆ, ಮುಂದಕ್ಕೆ ಹೋಗುವ.
ಯಾಕೆ ಅದನ್ನ ಕೇಳಿ, ಯಾಕೆ ಅದನ್ನ ಹೇಳಲಿಕ್ಕೆ ತಯಾರಿಲ್ಲ ನೀವು?
ನೀವು ಮಾಡಿಸ್ಬಿಟ್ಟಿದ್ರಲ್ಲ,
ನಿಮಗೆ ಕಾಂತರಾಜು ವರದಿಯನ್ನ ಅಥವಾ ಜಾತಿ ಗಣತಿಯನ್ನ ತಂದ್ರೆ ನಿಮ್ಮ ಕ್ಯಾಬಿನೆಟ್ಟಿನೊಳಗೆ ಹತ್ತಾರು ಗೊಂದಲಗಳಿದೆ, ಅದನ್ನ ತರಲಿಕ್ಕೆ ನೀವು ತಯಾರಿಲ್ಲ.
ಸಬ್ಜೆಕ್ಟ್ ಹೋಗಿ.
ಲೋಕಾಯುಕ್ತದ ವರದಿಯನ್ನ 3 ತಿಂಗಳೊಳಗೆ ತರಿಸ್ಕೊಂಡ್ಬಿಡ್ತೀರಿ. ಸರ್ಕಾರ ಬಂದು 2 ವರ್ಷ ಆದ್ರೂ ಕೂಡ ಕಾಂತರಾಜು ವರದಿಯನ್ನ ತರಿಸ್ಲಿಕ್ಕೆ ನಿಮಗೆ ಆಗಲ್ಲ ಅಂತಂದ್ರೆ ನಿಮ್ಮ ಹಿಂದುಳಿದ ವರ್ಗದ ಬಗ್ಗೆ ನಿಮ್ಮ ಬದ್ಧತೆ ಏನಾಗಾದ್ರೆ? ಯಾವ ಬದ್ಧತೆಯನ್ನು ಹಾಕೊಂಡಿದ್ದೀರಿ? ನಿಮಗೆ ಅಪಾಯ ಇದೆ ಅಂದಾಗ OBC helmet ಹಾಕೊಳ್ತೀರಿ, ನಿಮಗೆ ಅಪಾಯ ಇಲ್ಲ ಅಂತಂದಾಗ OBC helmet ಅಂತ ತೆಗೆದಿಟ್ಕೊಂಡ್ಬಿಟ್ರೆ OBC ನ್ಯಾಯ ಕೊಟ್ಟಂಗಾಗತ್ತಾ? ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಟ್ಟಂಗಾಗತ್ತಾ?
ನೀವು ಹಿಂದುಳಿದ ವರ್ಗದವರಾಗಿ 5 ವರ್ಷ ನೀವೇನ್ ಮಾಡಿದ್ರಿ, ನಿಮ್ಮ ಬದ್ಧತೆ ಏನು?
ನಾವು ಭರವಸೆ ಇಟ್ಟಿರ್ತೀವಿ, ನಮಗೆ ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡುತ್ತೆ.
ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡ್ತಾರಲ್ಲ, ಆ 5
ಕಾಂತರಾಜು ವರದಿನಲ್ಲಿ ಹತ್ತಾರು ವಿಷಯಗಳ ಬೆಳಕಿಗೆ ಅಂತ ಕಾಯ್ತಾ ಇದ್ವಿ.
ಮುಂದಕ್ಕೆ ಹೋಗುವ,
ಒಬ್ಬ ಹಿಂದುಳಿದ ವರ್ಗದ ನಾಯಕನಾಗಿ ನಿಮ್ ಬದ್ಧತೆ
ಯಾಕೆ ಅದನ್ನ ಮಾಡ್ಲಿಲ್ಲ?
ಮುಂದಕ್ಕೆ.
ಏನು?
ಕಾಂತರಾಜು ವರದಿಯನ್ನ ಜಾರಿಗೆ ತರಲಿಕ್ಕೆ ಅಥವಾ ಕಾಂತರಾಜು ವರದಿಯನ್ನ ಬಹಿರಂಗ ಮಾಡ್ಲಿಕ್ಕೆ ಯಾವ ಶಕ್ತಿಗಳು ನಿಮ್ಮನ್ನ ತಡೆದು ನಿಲ್ಲಿಸಿದೆ ಹೇಳಿ?
ಆಯ್ತು, ಹೇಳಿದ್ರಲ್ಲ ಈಗ.
ಅದನ್ನ ಹೇಳ್ಬೇಕಲ್ಲ, ಯಾಕೆ ಅದನ್ನ ಹೇಳ್ತಾ ಇಲ್ಲ?
ಆಯ್ತು
ಒಂದು ವರ್ಷದ ಕೆಳಗಡೆ ಹೇಳ್ತಾರೆ ಜಾತಿ ಗಣತಿ, ಮೊನ್ನೆ ಹೇಳ್ತಾರೆ ಜಾತಿ
ಆಯ್ತು, ಅದು ತಾವು ಹೇಳಿದ್ದೀರಿ. ಮತ್ತೆ
ಹೇಳ್ತೀವಿ ಬಿಡಿ, ಉತ್ತರ ಕೊಡೋ ಎಲ್ಲ ಹೇಳ್ತೀವಿ, ಮಾತಾಡಿ.
ಗಣತಿ. ಜಾತಿ ಗಣತಿ ಏನು ಚುನಾವಣಾ ಪ್ರಚಾರದ ವಸ್ತುನ, ಭಾಷಣದ ವಸ್ತುನ ಜಾತಿ ಗಣತಿ? ಶೈಕ್ಷಣಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ ಅಂತ ಹೇಳ್ಕೊಂಡು ಎಷ್ಟು ದಿನ ಕರ್ನಾಟಕ ಜನರಿಗೆ ಹಿಂಗೆ ಹೇಳ್ತಾ ಬರ್ತೀರಿ ನೀವು?
ಏನಾಗ್ಬೇಕೀಗ?
ಹಾಗಾಗಿ ಭಕ್ತವತ್ಸಲಂ ಕಮಿಟಿ ಶಿಫಾರಸುಗಳು ಮಾನ್ಯ ಅಧ್ಯಕ್ಷರೇ, ನಾನು ಅದಕ್ಕೆ ಬರ್ಬೇಕು. ಯಾಕೆಂತಂದ್ರೆ ಏನೇನು ಸರ್ಕಾರ ಮುಚ್ಚಿಡುವಂತ ಪ್ರಯತ್ನಗಳು ಮಾಡಿತ್ತು ಅಂತ. ನ್ಯಾಯಮೂರ್ತಿ ಭಕ್ತವತ್ಸಲ ಆಯೋಗ 5 ಶಿಫಾರಸುಗಳನ್ನ ಈ ಸರ್ಕಾರಕ್ಕೆ ಕೊಡುತ್ತೆ. ನಾನು ಬಹಳ ವೇಗವಾಗಿ ಹೇಳ್ತೀನಿ, ಬಹಳ ಉದ್ದಕ್ಕೆ ಹೋಗಲ್ಲ.
Very good, fast fast.
ಅವ್ರ 5 ಶಿಫಾರಸುಗಳಲ್ಲಿ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಹಿಂದುಳಿದ ವರ್ಗದವರಿಗೆ 33 ಮೀಸಲಾತಿ ನೀಡಿದರೆ ಒಟ್ಟಾರೆ ಶೇಕಡ 50 ಮೀರದಂತೆ ಹಿಂದುಳಿದ ವರ್ಗಗಳಿಗೆ ರಾಜಕೀಯ ಮೀಸಲಾತಿ ಮುಂದುವರಿಸಿಕೊಂಡು ಹೋಗಬೇಕು, ಮೊದಲನೇ ಶಿಫಾರಸು. ಬಿಬಿಎಂಪಿ ಮೇಯರ್, ಉಪಮೇಯರ್ ಸ್ಥಾನಗಳನ್ನು ಹಿಂದುಳಿದ ವರ್ಗದವರಿಗೆ ಮೀಸಲಿಡಬೇಕು. ಎಲ್ಲ ನಗರ ಸ್ಥಳೀಯ ಸಂಸ್ಥೆಯ ಚುನಾವಣಾ ಶಾಖೆಗಳನ್ನು ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣಾ ಇಲಾಖೆ ಅಧೀನಕ್ಕೆ ಒಳಪಡಿಸಬೇಕು. ಬಹಳ ಇಂಪಾರ್ಟೆಂಟು. ಹಿಂದುಳಿದ ವರ್ಗದ ಮೀಸಲಾತಿಯನ್ನು ಹಿಂದುಳಿದ ವರ್ಗ ಅ ಮತ್ತು ಹಿಂದುಳಿದ ವರ್ಗ ಬಿ ಎಂದು 4 ಗುಂಪುಗಳಾಗಿ ವರ್ಗೀಕರಿಸಬೇಕು ಅಂತ ಹೇಳ್ತಾರೆ. ಮಾನ್ಯ ಅಧ್ಯಕ್ಷ, ನಂಗೆ ಬಹಳ ನೋವಿಂದ ಹೇಳ್ತಾ ಇದ್ದೀನಿ, 186 ಜಾತಿಗಳ ಪೈಕಿ ಸುಮಾರು 120 ಜಾತಿಗಳು ಇನ್ನು ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿಲ್ಲ ಹಿಂದುಳಿದ ವರ್ಗದವರು. ಹಿಂದುಳಿದ ವರ್ಗದವರಿಗೆ ಬಹಳ ಲಾಭ ಆಗಿದೆ ಅಂತ ಹೇಳ್ತಾ ಇದ್ದಾರೆ. 120 ಜಾತಿನವರು ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿಲ್ಲ. ಈ ಕಾರಣಕ್ಕೆ ಹಿಂದುಳಿದ ವರ್ಗ ನ್ಯಾಯಮೂರ್ತಿ ಭಕ್ತವತ್ಸಲಂ ಅವರು ಹೇಳ್ತಾರೆ, ಇದನ್ನ 4 ಗುಂಪುಗಳಾಗಿ ವರ್ಗೀಕರಿಸಬೇಕು ಅಂತ ಶಿಫಾರಸು ಮಾಡಿದ್ರು. ಬಿಬಿಎಂಪಿನಲ್ಲಿ ಮೇಯರ್, ಉಪಮೇಯರ್ ಸ್ಥಾನಗಳಿಗೆ 30 ತಿಂಗಳ ಅಧಿಕಾರಾವಧಿ ನಿಗದಿಪಡಿಸಿರುವ ವ್ಯವಸ್ಥೆಯನ್ನು ಎಲ್ಲ ನಗರ ಸ್ಥಳೀಯ ಸಂಸ್ಥೆಗೂ ವಿಸ್ತರಿಸಬೇಕು ಅಂತ ಹೇಳ್ತಾರೆ. ಈ ಸರ್ಕಾರ ಮೊದಲ 3 ಮಾಡಿಬಿಟ್ರು, ಕೊನೆಯ 2 ತಿರಸ್ಕಾರ ಮಾಡಿದ್ರು. ಯಾವ ಶಿಫಾರಸು ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡಬೇಕಾಗಿತ್ತು ಆ ವರದಿಯ ಅಂಶಗಳನ್ನ ಈ ಸರ್ಕಾರ ತಿರಸ್ಕಾರ ಮಾಡ್ತು. ಯಾಕೆ ಹಿಂದುಳಿದ ವರ್ಗದ ಪರ ಅಂತ ನೀವು ಹೇಳ್ತಾ, ಯಾಕೆ ಭಕ್ತವತ್ಸಲ ಆಯೋಗದ ಕೊನೆಯ 2 ಶಿಫಾರಸುಗಳನ್ನು ಯಾಕೆ ತಿರಸ್ಕಾರ ಮಾಡಿದ್ರಿ? ಏನಾದ್ರಲ್ಲಿ ನಿಮಗೇನು ಸಮಸ್ಯೆ ಆಗಿತ್ತು? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದುಳಿದ ವರ್ಗದ ಸಮುದಾಯ ಕರ್ನಾಟಕದಲ್ಲಿ ಇರಬೇಕಾದ್ರೆ ಯಾರ ಅಲೆಮಾರಿನವರಿಗೆ ಇವತ್ತಿಗೂ ಏನು ಸಿಕ್ಕಿಲ್ಲ, ಯಾರ ಬುಡುಬುಡಿಕೆಯವರಿಗೆ ಏನು ಸಿಕ್ಕಿಲ್ಲ, ಇನ್ಯಾವುದೋ ಸಣ್ಣ ಸಣ್ಣ ಕಮ್ಯುನಿಟಿಗಳಿಗೆ ಏನೂ ಸಿಕ್ಕಿಲ್ಲ. ಅವ್ರಿಗೆ ಏನಾದ್ರು ಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಅನ್ನಿಸ್ಬೇಕಲ್ಲ. ನೀವು SCP TSP ಹೆಂಗ್ ಮಾಡಿದಿರೋ ಹಂಗೆ OBCಗೂ ಕೂಡ ಸಪರೇಟ್ ಮೀಸಲಾತಿಯನ್ನು ಇಟ್ಟು ಆ ವರ್ಗವನ್ನ ಮೇಲೆತ್ತುವಂತ ಪ್ರಯತ್ನವನ್ನು ಮಾಡಿ. ಅವಾಗ ನಿಮ್ ಬದ್ಧತೆ ನಾನು ಹೇಳ್ತೇನೆ ಏನು ಅಂತ. ನಿಮಗೇನೋ ಅಪಾಯ ಆಗುತ್ತೆ ಅನ್ನೋ ಕಾರಣಕ್ಕೆ ಜಾತಿ ಗಣತಿ ಇನ್ಯಾವುದೋ ವರದಿಗಳನ್ನ ಪದೇ ಪದೇ ಹೇಳುವಂತ ಮಾಡಬೇಡಿ. ನಾನು ಈ ಸರ್ಕಾರದ ಮುಖಾಂತರ, ಈ ಸದನದ ಮುಖಾಂತರ ಆಗ್ರಹ ಮಾಡ್ತೇನೆ, 21ನೇ ತಾರೀಕಿನ ಒಳಗೆ ಈ ಸದನ ಮುಗಿಯೋದ್ರೊಳಗೆ ಕಾಂತರಾಜು ಆಯೋಗದ ವರದಿಯನ್ನ ದಯಮಾಡಿ ಟೇಬಲ್ ಮಾಡಿ ಎನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ,
ಓಕೆ, ಶಿವಕುಮಾರಿ ಸರ್, ಬೇಡ.
ಸುನಿಲ್ ಅಣ್ಣ, ಅಣ್ಣ, 2022ನೇ ಇಸ್ವಿಯಿಂದ ನಿಂತೋಗಿರಂತ ಸೆನ್ಸಸ್ ನ ಬೇಗ ಮಾಡಿಸಿದ್ರೆ ವೈಜ್ಞಾನಿಕವಾಗಿ ನಾವೆಲ್ಲ ಮಾಡ್ಬೋದು. ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ 2022ನೇ ಇಸ್ವಿಯಿಂದ ನಿಂತೋಗಿರಂತ ಜಾತಿ.